ನಿನ್ನೆ ಕೊಟ್ಟಿರೋದು ಇದು ಹಿದಾಯತುಲ್ಲಾ ಖಾನ್ ಸರ್ ಮನೋಜ್ ಅವ್ರಿಗೆ. ನಿನ್ನೆ ಎಲ್ಲ ಹೋಗಿ ಎಲ್ಲ ಮನೆ ಕಡೆ ಹೋಗಿ.
ನಾನು ಹಿದಾಯತುಲ್ಲಾ ಖಾನ್, ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ. ಇವತ್ತು ತಾವೆಲ್ಲರೂ ಇಲ್ಲಿ ಬಂದು ಸೇರಿದ್ದೀರಾ ಮುಖಂಡರುಗಳು. ತಮಗೆಲ್ಲರಿಗೆ ನಾನು ಹೃದಯಪೂರ್ವಕವಾದ ಸ್ವಾಗತನ ಬಯಸ್ತೀನಿ. ನಮ್ಮ ದೇವರಾಜ್ ಅವರು ಬ್ಲಾಕ್ ಅಧ್ಯಕ್ಷರು ತಮಗೆಲ್ಲ ಸ್ವಾಗತ ಮಾಡಿದ್ದಾರೆ. ಪುನಃ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ. ಇದರ ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ವೋಟ್ ಚೋರ್ ಗದ್ದಿ ಛೋಡ್ ಅಂತ ಬಿಟ್ಟು ನಮ್ಮ ರಾಹುಲ್ ಗಾಂಧಿಯವರು ಈ ಸ್ಲೋಗನ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ಎಲ್ಲಾ ಇಡೀ ಭಾರತದಲ್ಲಿ ಎಲ್ಲಾ ಕಡೆನೂ ಸಹ ಈ ವೋಟ್ ಚೋರಿ ಪ್ರಕರಣಗಳು ಆಗಿದೆ, ಕಂಡು ಬಂದಿದೆ. ಉದಾಹರಣೆಗೆ ಒಂದು ನಮ್ಮ ರಾಹುಲ್ ಗಾಂಧಿಯವರು ಯಾವಾಗ ಭೇಟಿ ಮಾಡಿದ್ರು ಬೆಂಗಳೂರಿಗೆ, ಆಗ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನ ಒಂದು ಕಾನ್ಸ್ಟಿಟ್ಯೂನ್ಸಿನ ತಗೊಂಡ್ರು. ಆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಸುಮಾರು 1 ಲಕ್ಷದ ಮೇಲ್ಪಟ್ಟು ವೋಟ್ಗಳು ಚೋರಿಯಾಗಿದೆ. ಅಂದ್ರೆ ಅವರು ಬಹಳ ಹಗರಣ ಮಾಡಿದ್ದಾರೆ. ಇದೆಲ್ಲ ಏನಂದ್ರೆ ಬಿಜೆಪಿ ಸರ್ಕಾರಕ್ಕೆ ಮೊದಲಿಂದಲೇ ಬಂದಿರತಕ್ಕಂಥದ್ದು. ಇಲ್ಲ ಅಂತ ಹೇಳಿದ್ರೆ ಅವರು ಸತ್ತಾನಲ್ಲಿ ಇರೋದಕ್ಕೆ ಸಾಧ್ಯವೇ ಆಗ್ತಾ ಇರ್ಲಿಲ್ಲ. ಎಲ್ಲಾ ಕಡೆ ಭಾರತದ ಇಡೀ ಪ್ರತಿ ಭಾಗದಲ್ಲೂ ಸಹ ಬಿಜೆಪಿಯವರು ಇದೇ ತರ ಒಂದು ಷಡ್ಯಂತ್ರವನ್ನು ಮಾಡಿ ಅವರು ಗೆಲ್ಲೋ ಒಂದು ಪ್ರಕ್ರಿಯೆಯನ್ನು ಮಾಡಿಕೊಂಡು ಇವತ್ತು ಗೆಲ್ಬಿಟ್ಟು ಅವರು ಆಡಳಿತವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸನ್ನಿವೇಶದಲ್ಲಿ ನಮಗೆ ಆದೇಶ ಬಂದಿದೆ. ನಮ್ಮ AICC ಅಲ್ಪಸಂಖ್ಯಾತ ಘಟಕದಿಂದ ನಮಗೆ ಆದೇಶ ಬಂದಿದೆ. ಇದೇ ರೀತಿ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ. ಏನಂತ ಹೇಳಿದ್ರೆ, ನೀವೆಲ್ಲ ಹೋಗ್ಬಿಟ್ಟು ಪ್ರತಿಯೊಂದು ಬ್ಲಾಕ್ನಲ್ಲೂ ಸಹ ವೋಟ್ ಚೋಡ್ ಗದ್ದಿ ಚೋಡ್ ಅಂತ ಬಿಟ್ಟು, ವೋಟ್ ಚೋರ್ ಗದ್ದಿ ಚೋಡ್ ಅಂತ ಬಿಟ್ಟು ಆ ಸ್ಲೋಗನ್ ಮುಖಾಂತರ ಎಲ್ಲಾ ಕಡೆ ಸಿಗ್ನೇಚರ್ ಅನ್ನ ಮಾಡಿಸ್ಕೊಂಡು ಆ ಸಿಗ್ನೇಚರ್ ಅನ್ನ ಕಳಿಸಿ ನಾವು ಅದನ್ನ ಫೈಲ್ ಮಾಡ್ಬಿಟ್ಟು ಇದು ಮಾಡ್ತೀವಿ ಅಂತ ಬಿಟ್ಟು ಹೇಳಿದ್ದಾರೆ. ಒಂದು. ಎರಡನೇದು ಏನಂತ ಹೇಳಿದ್ರೆ, ನಾವು ಸಿಗ್ನೇಚರ್ಗಳನ್ನು ಹಾಕಬೇಕಾಗಿದೆ ಇಲ್ಲಿ. ಯಾಕಂದ್ರೆ ನಾವೆಲ್ಲರೂ ಕಾರ್ಯಕರ್ತರು ಮತ್ತೆ ಬಹಳ ಆಚೆ ಕಡೆಯಿಂದಲೂ ಬಂದಿರತಕ್ಕಂಥ ಬಹಳಷ್ಟು ಜನ ಇದ್ದಾರೆ ಇಲ್ಲಿ. ಅವರೆಲ್ಲ ತಮ್ಮ ತಮ್ಮ ಸಿಗ್ನೇಚರ್ಗಳನ್ನು ಹಾಕಿ ಈ ಅಭಿಯಾನಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್. ನನ್ನ ಜೊತೆನಲ್ಲಿ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮನೋಜ್ ಕುಮಾರ್ ಅಲ್ಲ, ಮನೋಜ್ ಕುಮಾರ್ ಅವರು ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಸರ್ವಜ್ಞ ನಗರ ಕ್ಷೇತ್ರ ಎಲ್ಲಾ ಕ್ಷೇತ್ರದಲ್ಲೂ ಆಗಿದೆ ಚೌರು.